ತಂದೆ, ಈ ಬಡವ ನೋಡಿ ನಿನ್ನ ಕನಿಕರದ ಕೂಗನ್ನ. ಮನೆ ಹತ್ತಿರ ಬೆಳೆದು ನಿಂತಿರುವ ಸಹೋದರಿಯನ್ನು ಮದುವೆ ಮಾಡಲಾಗದೆ ಮನೆಯಲ್ಲಿಟ್ಟುಕೊಂಡು ಕೈ ಕಟ್ಟಿ ಮೂಕನಾಗಿ ಕುಳಿತಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ. ಹಣದಾಸೆಗೆ ಮೋಸ ಹೋಗಿರುವ ಈ ಭಂಡ ಸಮಾಜದಲ್ಲಿ ನನ್ನ ತಂಗಿಗೆ ಕರಿಮಣಿ ಸರ ಕಟ್ಟುವ ವರನು ಸಿಗಲಾರದೆ ತಂದೆ, ಈ ಕಂದನ ಬಂಧುವೆ, ನಿನ್ನಲ್ಲಿ ನಾನು ಕರ ಮುಗಿದು ಬೇಡಿಕೊಳ್ಳುವುದು ಏನೆಂದರೆ ನನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕರುಣಿಸು ಎಂದು. ನನ್ನ ತಂಗಿಯ ತಾಳಿಗಾಗಿ ಈ ಭಕ್ತರ ರಕ್ತ ವ್ಯರ್ಥವಾದರೂ ಚಿಂತೆ ಇಲ್ಲ. ಒಟ್ಟಿನಲ್ಲಿ ನನ್ನ ತಂಗಿ ಮುತ್ತೈದೆಯಾಗಬೇಕು. ನಿನ್ನನ್ನೇ ನಂಬಿರುವ ಈ ಬಡವರನ್ನು ಕೈ ಬಿಡಬೇಡ ದೇವ. ತಂಗಿ ಜ್ಯೋತಿ.
ಯಾಕಣ್ಣ?
ತಂಗಿ, ನಾನು ನೀರು ತುಂಬಿಕೊಂಡು ಬರ್ತೇನೆ, ಮನೆ ಕಡೆ ಜೋಪಾನವಮ್ಮ.
ಆಯ್ತಣ್ಣ. ತಂದೆ ಮಾರುತೇಶ್ವರ, ದಿನ ಬೆಳಗಾದ್ರೆ ಈ ನಿನ್ನ ಮಗಳು ನಿನ್ನ ಜ್ಞಾನದಲ್ಲೇ ಮುಳುಗಿರ್ತಾಳೆ. ಈ ನಿನ್ನ ಮಗಳಿನ ಕೂಗು ನಿನ್ನ ಕಿವಿಗೆ ಕೇಳ್ತಾ ಇಲ್ವಾ ತಂದೆ? ಇಲ್ಲ, ಕೇಳಿದ್ರು ಕೇಳಿದವನ ಹಾಗೆ ಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವ್ಯಾ ನೀನು? ತಂದೆ, ನನ್ನ ಆಸೆ ಒಂದೇ, ನನ್ನ ಬಾಳಿನಲ್ಲಿ ಸದಾ ಜ್ಯೋತಿ ಪ್ರಜ್ವಲಿಸುವಂತೆ ಆಶೀರ್ವಾದ ಮಾಡು ತಂದೆ, ಅದೇ ನನ್ನ ಆಸೆ.
ಆಸೆ? ನಿನ್ನ ಆಸೆ ತೀರುವುದು ದೇವರಿಂದಲ್ಲ ಜ್ಯೋತಿ, ನನ್ನಿಂದ.
ಕಾಮುಕ, ದೇವ್ರ ಮುಂದೆ ಬಂದು ಸಿಗರೆಟ್ ಹಚ್ಚುವೆಯಲ್ಲ, ಆ ದೇವರು ನಿನ್ನನ್ನ ಯಾವತ್ತೂ ಮೆಚ್ಚೋದಿಲ್ಲ.
ದೇವರು ಎಲೇ ಹುಚ್ಚು ಹೆಣ್ಣೆ, ದೇವರು ದೇವರಂತಕ್ಕೆ ಸಾಯುವಿ. ಅಲ್ಲಿಂದ ಇಲ್ಲಿಯವರೆಗೂ ನಿನಗೋಸ್ಕರ ಬಂದಿರುವ ಈ ಮನ್ಮಥನಿಗೆ ಸುಖ ಕೊಡು.
ಒಂದು ಅಮಾಯಕ ಹೆಣ್ಣಿನ ಸುಖ ಬಯಸುವೆಯಲ್ಲ, ನೀನೊಬ್ಬ ಮೂರ್ಖ ಕಣು. ಥು, ಲಜ್ಜಿಗೆಟ್ಟ ಲಪಂಗವೇ, ಬಡವನ ತಂಗಿ ಅಂತ ಮೈ ಮೇಲೆ ಬಂದಿದ್ದಿ ಆದ್ರೆ ಕಾಲಲ್ಲಿರುವ ಚಪ್ಪಲಿಯಿಂದ ಮುಖಕ್ಕೆ ಬರೆಯಲೇಬೇಕಾಗುತ್ತದೆ ಬಲಜೋಕೆ.
ಅಲ್ಲ ಸಕ್ಕಿನ ಬಡವಿ, ನಿನ್ನಂತ ನೂರಾರು ಹರೇದ ಹುಡುಗಿಯರ ಜೊತೆ ಚಕ್ಕಂದವಾಡಿದ ಈ ಚತುರನಿಗೆ ಚಪ್ಪಲಿ, ಅದು ಯಕೋಚಿತ ನೀನೊಬ್ಳು ಬಡವನ ತಂಗಿ.
ಯಪ್ಪ ಗೌಡ್ರ, ನನಗಂತರೂ ಆಗುವಲ್ದು ನೋಡ್ರಿ, ನನಗ್ ಒಟ್ಟ ತಡ್ಕೊಳದ ಆಗುವಲ್ರಿ ನೋಡ್ರಿ. ಏನ್ರಿ ಗುಡಿಸಲ ಹಾಕೊಂಡ್ ಜೀವನ ಮಾಡೋ ಈ ಬಡವಿ ನಿಮಗ ಚಪ್ಪಲ್ ಅಂದ್ರಲ್ರಿ, ಚಪ್ಪಲ. ಗೌಡ್ರ ನನಗ ಆಗುವಲ್ರಿ, ತಗೋರಿ ಈ ಬಂದೂಕಿನಿಂದ ಹಾಕಿ ನಾ ಸುಟ್ಟು ಬಿಡ್ರಿ ಗೌಡ್ರ.
ನಾನು ಬಂದಿರೋದು ಇವಳ ಜೀವ ಸುಡುವುದಕ್ಕಲ್ಲ ಶೆಟ್ಟಿ, ಇವಳ ಶೀಲ ಸುಡುವುದಕ್ಕ. ಜ್ಯೋತಿ, ಒಳ್ಳೆಯ ಮಾತಿನಿಂದ ನನ್ನ ಮಗ್ಗಲು ಮಲಗಿ ಸೀರೆ ಬಿಚ್ಚಿ ಸುಖ ಕೊಡು, ಇಲ್ಲದಿದ್ದರೆ ಮನುಷ್ಯನೆಂಬುದನ್ನು ಮರೆತು ಮೃಗನಾಗಬೇಕಾಗುತ್ತದೆ.
ಸಿಕ್ಕ ಸಿಕ್ಕವರು ಮಗ್ಳ ಮಲಗಿ ಸೀರೆ ಬಿಚ್ಚೋದಕ್ಕ ನಾಳೇನು ಸೂಳೆ ವಂಶದವಳಲ್ಲ. ಮೇಲಾಗಿ ನಿನ್ನಂತ ಭಂಡ ಗೌಡನ ಬೆದರಿಕೆಗೆ ಹೆದರುವ ಹೆಣ್ಣು ನಾನಲ್ಲ.
ಹುಲಿ ಅಂತ ರವಿರಾಜನ ಬಾಳನೆ ನುಚ್ಚು ನೂರು ಮಾಡಿದೆ. ನೀನು ಇದೇ ರೀತಿ ಹಠ ಮಾಡಿದರೆ ನಿನ್ನಣ್ಣನಿಗೂ ಅದೇ ಗತಿ ಬರುವುದು. Be careful.
ನೋಡು, ನೀನೆಷ್ಟೇ ಪ್ರಯತ್ನ ಪಟ್ರು ಈ ಶೀಲವತಿ ಶೀಲ ನಿನಗೆ ದಕ್ಕಲಾರದು. ನನ್ನ ಶೀಲ ಏನಿದ್ರು ಸಿಪಾಯಿಗೆ ಮಾತ್ರ ಮೀಸಲು.
ಸಿಪಾಯಿ ಸಿಪಾಯಿ ನಿನ್ನ ಪಾಲಿಗೆ ಸತ್ತನೆಂದು ತಿಳಿ.
ಗೌಡ್ರ ಹಿಂಗಾದ್ರೆ ಇದು ಕೆಲಸ ಆಗಂಗ್ ಕಾಣಲ್ರಿ. ಚಾಲು ಮಾಡ್ರಿ ನಿಮ್ ವಸ್ತ್ರಾಭರಣವನ್ನ. ನಾ ಇಲ್ಲೇ ಹೊರಗೆ ನೋಡ್ತಿರ್ತೀನಿ, ಯಾರೇ ಬಂದ್ಗಿಂದಾರೇನು ಅಂತ. ಬಂದ್ರ ಅವ್ರನ್ನ ಅಲ್ಲೇ ಸುಟ್ಟು ಬಿಡ್ತೀನಿ. ಯಪ್ಪ, ಮೊದಲು ನಾ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು, ಯಾಕಂದ್ರ ನನಗೆ ಎಡಗಣ್ಣ ಹಾರ್ಲಕತ್ತದ. ಎಲ್ಲಿಂದಾರ ಆ ಸಿಪಾಯಿ ಇಳಿದ್ರ ಯಪ್ಪ. ಗೌಡ್ರ ನಾ ಬರ್ತೀನ್ರಿ ಗೌಡ್ರ.
ಹಾಗಾದರೆ ನೀನು ಹೊರಗಡೆ ನಿಂತಿರು, ನಾನು ಬಂದ ಕೆಲಸವನ್ನು ಮುಗಿಸಿಕೊಂಡು ಬರುತ್ತೇನೆ.
ಆಯ್ತ್ರಿ.
ಎಲೆ ಬಡ ಹೆಣ್ಣೆ, ಈಗಲೇ ಈ ಸಮಾಜದ ಎದುರಿನಲ್ಲಿ ನಿನ್ನ ಸೀರೆ ಬಿಚ್ಚಿ ಗಲ್ಲ ಕಚ್ಚುವೆ. ಆಗ ಬಂದು ಬಿಚ್ಚಿಕೊಳ್ಳಲಿ ಈ ನಿನ್ನ ಹುಚ್ಚ ಸಮಾಜ.
ಏ ಪಾಪಿ, ಬಿಡು ನನ್ನ ಸೀರೆ ಸೆರಗಣ್ಣ.
ನನ್ನ ಕಣ್ಣುಗಳನ್ನೇ ಕುಕ್ಕುತ್ತಿದೆ ಜ್ಯೋತಿ ಈ ನಿನ್ನ ಸೀರೆಯೊಳಗಿನ ಸೌಂದರ್ಯ. ಬಾ ಜ್ಯೋತಿ ಬಾ, ಬರುಡಾದ ಭೂಮಿಯಂತಿರುವ ಈ ನಿನ್ನ ಕೆನ್ನೆಗೆ ಮುತ್ತಿನ ಮಳೆಗರೆಯುವೆ.
ಅಯ್ಯೋ ಅಣ್ಣ.
ಲೇ ಗೌಡ, ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಮುಟ್ಟಲು ಎಷ್ಟೋ ಧೈರ್ಯ ನಿನಗೆ.
ದುಡ್ಡು ಶಶಾಂಕ್, ದುಡ್ಡು. ದುಡ್ಡಿನ ಧೈರ್ಯವೇ ನನ್ನನ್ನು ಇಲ್ಲಿಯವರೆಗೆ ಕರೆದುಕೊಂಡು ಬಂದಿದೆ. ಹಣ ಹೊಂದಿದರೆ ಈ ಜಗತ್ತಿನಲ್ಲಿ ಏನು ಬೇಕಾದರೂ ಮಾಡಬಹುದು.
ಅದು ನಿನ್ನ ಹುಚ್ಚ ಭ್ರಾಂತಿ. ಲೇ ಹುಚ್ಚಗೌಡ, ನೀನು ಪಾಪದ ದೇಹ ಹೊತ್ತು ತಿರುಗುತ್ತಾ ಇದ್ದೀಯೋ. ಆ ನಿನ್ನ ಪಾಪದ ದೇಹದ ಸುತ್ತಲೂ ಸುತ್ತುತ್ತಾ ಇರುವುದು ಧರ್ಮ ಎಂಬ ಪ್ರಳಯದ ಗಾಳಿ. ಆ ಗಾಳಿಗೆ ಮೋಡ ಕವಿದು ಸುರಿಯುತ್ತಿದೆ ನ್ಯಾಯವೆಂಬ ಮಳಿ. ಆ ಮಳೆಯ ಹಳ್ಳದಲ್ಲಿ ಸುರಿಯುತ್ತಿದೆ ನೀತಿ ಎಂಬ ಸುಳಿ. ಆ ಸುಳಿಗೆ ಸಿಕ್ಕಿ ಸಾಯುವೆ ಮಗನೇ, ಇನ್ನು ಮೇಲಾದರೂ ಇದರ ಅರ್ಥ ತಿಳಿ.
ನ್ಯಾಯ ನ್ಯಾಯ ನೀತಿ ಧರ್ಮ. ಎಲೇ ಬಡ ಹಸುಳೆ, ನಿನಗಿನ್ನೂ ತಿಳಿದಿಲ್ಲವೇ ನ್ಯಾಯ ನೀತಿ ಧರ್ಮದ ಇತಿಹಾಸ? ಇದೇ ನ್ಯಾಯಕ್ಕಾಗಿ ಹೋರಾಡಿದ ಸುಭಾಷ್ ಚಂದ್ರ ಬೋಸ ಇದೇ ಕಲ್ ಕರ್ಮದ ಚಕ್ರಕ್ಕೆ ಸಿಲುಕಿ ಶಿವನ ಪಾದ ಸೇರಿದ. ಇದೇ ನಿನ್ನ ಬೋಧನೆ ಅಂತ ನಡೆದ ಬಸವೇಶ್ವರ ಕೂಡಲ ಸಂಗಮದಲ್ಲಿ ಐಕ್ಯನಾದ. ಇದೇ ಧರ್ಮಕ್ಕಾಗಿ ಹಳ್ಳಿಯ ಹುಲಿಯಾಗಿದ್ದ ನಿನ್ನ ಸ್ನೇಹಿತ ನಿನ್ನ ಕಣ್ಣಿಂದಲೇ ನೋಡುತ್ತಿರಲ್ವಾ ಅವನ ಗೋಳಾಟ, ಅವನ ಸ್ಥಿತಿ ನಿನಗೂ ಬರುವುದುಂಟು. Be careful.
ಥೂ ಹುಚ್ಚ ನಾಯಿ ಅಂತ ಸುಳೆ ಮಗನೇ, ರವಿರಾಜನ ಬಾಳು ಹಾಳು ಮಾಡಿದ್ದಲ್ಲದೆ ನನ್ನ ಬಾಳಿಗೂ ಕಲ್ಲು ಹಾಕುತ್ತಿರುವೆಲ್ಲಲೇ ಗೌಡ. ಗುಡಿಸಲಲ್ಲಿ ಗಂಜಿ ಕುಡಿದು ಬದುಕುವ ಈ ಬಡವರಿಗೂ ಬೆನ್ನು ಹತ್ತಿರುವಿರಲ್ಲೋ. ನಮ್ಮನ್ನು ನಮ್ಮ ಪಾಲಿಗೆ ಬದುಕಲು ಬಿಡಿರೋ ಪಾಪಿಗಳೇ.
ಹೂವಿದ್ದಲ್ಲಿ ಹುಳ ಹಾರಿ ಬರುವುದು ಸ್ವಾಭಾವಿಕ ಶಶಾಂಕ್. ಹಾಗೆ ನಿನ್ನ ತಂಗಿಯು ಕೂಡ ಒಂದು ಸುಗಂಧ ತುಂಬಿದ ಹೂವು. ಆ ಹೂವಿನ ಹೊಳಪನ್ನು ಯಾರು ಬೇಕಾದರೂ ನೋಡಬಹುದು. ಹಾಗೆ ನೋಡಿ ಅದರ ಮೇಲೆ ಮನಸ್ಸು ಮಾಡಿ ಅದರ ರಸವನ್ನು ಯಾರು ಬೇಕಾದರೂ ಹೀರಬಹುದು.
ಗೌಡ, ನಿನಗೂ ಒಂದು ಸುಗಂಧ ತುಂಬಿದ ಹೂವಿದೆ ಎಂಬುದನ್ನು ಮರೆಯಬೇಡ. ಆದರೆ ನಿನ್ನ ತಂಗಿ ಹಾಗೆ ಪಟ್ಟಣದಲ್ಲಿ ಸಾಲಿ ಕಲಿತು ಹಳ್ಳಿಯಲ್ಲಿ ಶಿವ ಮಾಡಿಕೊಂಡು ಸಂಧಿ ಸಂಧಿ ತಿರುಗುವ ಸೂಳೆಯಲ್ಲ ಈ ನನ್ನ ತಂಗಿ. ಮನವೆಂಬುದು ಆತ್ಮದಲ್ಲಿಟ್ಟು ಪೂಜಿಸುವ ಪುಷ್ಪ ಈ ನನ್ನ ತಂಗಿ. ಈ ಪುಷ್ಪದ ಹೆಸರನ್ನೆತ್ತುವ ಯೋಗ್ಯತೆಯೂ ನಿನಗಿಲ್ಲೋ?
ಶಾಂತಿ ಶಶಾಂಕ್, ಶಾಂತಿ. ನೋಡು, ನಿನಗೆ ಏತಕ್ಕೆ ಬೇಕು ಈ ಬಡತನ ಗಂಜಿ ಗುಡಿಸಲು? ನಾನು ಕೇಳಿದ್ದನ್ನು ನೀನು ಕೊಟ್ಟರೆ ನಿನ್ನ ಒಂದೊಂದು ಹೆಜ್ಜೆಯಲ್ಲಿ ಪುಡಿದೇಳುವುದು ಸುಪದ ಸುಪ್ಪತ್ತಿಗೆ. ನಾನು ಕೇಳಿದ ವಸ್ತು ಬೇರೆ ಯಾವುದು ಅಲ್ಲ ಶಶಾಂಕ್, ನಿನ್ನ ತಂಗಿಯ ಶೀಲವೆಂಬ ರತ್ನ. ಆ ರತ್ನದ ಬೆಲೆ ಎಷ್ಟು ಹೇಳು? ಎಷ್ಟು ಕೋಟಿ ಆದ್ರೂ ಪರವಾಗಿಲ್ಲ, ತೆಗೆದುಕೊಂಡು ಹೋಗುತ್ತೇನೆ.
ಲೇ ಗೌಡ, ಎಷ್ಟಾಯ್ತಲೇ ನಿನ್ನ ದುಡ್ಡು? ನನ್ನ ತಂಗಿಯ ರೇಟ್ ಬೇರೆ ಕೇಳ್ತಿಲ್ಲಲೇ ಗೌಡ. ಗೌಡ, ಈ ನನ್ನ ಈ ನನ್ನ ತಂಗಿಯ ಚಪ್ಪಲಿನಿಂದ ಹೊಡೆದ್ರು ಈ ಕಿ- ಕಿಮ್ಮತ್ತು ಹೋಗೋದು ಈ ಚಪ್ಪಲಿದಲ್ಲಿ. ಲೇ ಗೌಡ, ಇವತ್ತು ನಾನು ನೀ ಜೈಲು ಸೇರಿದ್ರೂ ಪರವಾಗಿಲ್ಲ, ನಿನ್ನ ರುಂಡ ಹಾರಿಸದೆ ಬಿಡಲಾರೆ ಮಗನೇ, ತಾಳು ಬರವೆ.
ಸಮಯ ಬಂದಾಗ ನೋಡಿಕೊಳ್ಳುವೆ, ಬರುತ್ತೇನೆ.
ಹೇಡಿ ಹಾಗೆ ಓಡಿ ಹೋದರೆ ಬಿಡುವನೆಂದು ತಿಳಿದಿರುವನಲೇ ಗೌಡ. ತಂಗಿ, ನಾವು ಅಂಜಿ ನಡೆದರೆ ಗಂಜಿಗೂ ಗತಿ ಇಲ್ಲದ ಹಾಗೆ ಮಾಡುತ್ತಾರಮ್ಮ ಈ ಸ್ವಾರ್ಥಿಗಳು. ಜ್ಯೋತಿ, ಕಾರ್ಗ ಕಾರ್ಗಿಲ್ಲಲ್ಲಿ ಕ್ರಾಂತಿಯ ಕದನ ನಡೆದಂತೆ ಇಲ್ಲಿಯೇ ನಡೆಯಲಿ ಬಡವರ ಬಂಡಾಯ. ಈಗಲೇ ಹೋಗಿ ಆ ಹೇಡಿಗೌಡನ ರುಂಡವನ್ನು ಚೆಂಡಾಡದೆ ಹೋದರೆ ನರಗುಂದದ ಬಾಬಾ ಸಾಹೇಬ್ರಾಳಿದ ಈ ಕನ್ನಡ ನಾಡಿನ ಮಣ್ಣಿನಲ್ಲಿ ನಾನು ಬದುಕಿದ್ದಕ್ಕೂ ಏನು ಸಾರ್ಥಕ ತಂಗಿ. ಇದು ನನ್ನ ಪ್ರತಿಜ್ಞೆ ತಂಗಿ, ಪ್ರತಿಜ್ಞೆ.
ಅಣ್ಣ,
ಯಾಕಮ್ಮ ನನ್ನನ್ನು ತಡೆದೆ?
ನಮ್ಮಣ್ಣ ಕೊಲೆಗಾರನಾಗಿ ಜೈಲು ಸೇರುವುದು ಈ ನಿನ್ನ ತಂಗಿಗೆ ಇಷ್ಟವಿಲ್ಲಣ್ಣ, ಇಷ್ಟವಿಲ್ಲ. ನೀನು ಜೈಲು ಸೇರಿದ್ರೆ ಈ ನಿನ್ನ ತಂಗಿ ಬದುಕಿ ಉಳಿವಳು ಅಂತ ತಿಳ್ಕೊಂಡಿರ್ವೇನಣ್ಣ ನೀನು?
ತಂಗಿ.
ಹೌದಣ್ಣ, ನಿನ್ನೆದುರಿನಲ್ಲೇ ನಿನ್ನ ತಂಗಿಯನ್ನ ಮೋಹಿಸುವ ಇಂಥ ದುಷ್ಟರಿದ್ದಾರೆ ಅಂದಮೇಲೆ ಒಂಟಿ ಹೆಣ್ಣನ್ನ ಸುಮ್ಮನೆ ಬಿಡುವರೇನಣ್ಣ?
ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ರೋಷ ತಾಳಲಾರದೆ ಆಕ್ರೋಶದಿಂದ ಹೊರಟಿದ್ದೇನಮ್ಮ ಆ ಶ್ರೀಮಂತರ ಸೊಕ್ಕು ಮುರಿಯಲು. ಆದರೆ ಈ ನಿನ್ನ ಮುಖ, ಈ ನಿನ್ನ ನುಡಿ ನನ್ನ ಕೈಗಳನ್ನೇ ಕಟ್ಟಿ ಹಾಕಿದೆಯಮ್ಮ. ಹೇ ಸ್ವಾರ್ಥಿ ಸಮಾಜವೇ, ನಾನೇನು ಅನ್ಯಾಯ ಮಾಡಿರುವೆನೆಂದು ಈ ಬಡವನ ಬೆನ್ನ ಹತ್ತಿರುವೆ. ನನಗಿರುವಳು ಒಬ್ಬಳೇ ಒಬ್ಬಳು ತಂಗಿ, ಅವಳ ಬಾಳಿಗೂ ಕಲ್ಲು ಹಾಕುತ್ತಿರುವೆಯ. ಅಯ್ಯೋ ವಿಧಿಯೇ, ಇದೆಂತ ವಿಚಿತ್ರ ಲೇಖಿಯಪ್ಪ ನಿನ್ನದು. ತಂಗಿ, ಆ ಬ್ರಹ್ಮ ಈ ಬಡವನ ಹಣೆಯ ಬರವನ್ನು ಎಂಥ ಯಮಗಂಡಗಳಿಗೆ ಬರೆದಿರುವುದೋ ಏನೋ.
ಅಣ್ಣ, ಹಣೆ ಬರ ಹೀಗಿದ್ದರೆ ಏನಣ್ಣ? ಈಗಿನ ಸ್ವಾರ್ಥಿ ಶ್ರೀಮಂತರ ದುಡ್ಡಿನ ದರ್ಪ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಈ ಕಲಿಕಾಲದಲ್ಲಿ. ಅಂದಾಗ ನಮ್ಮಂತ ಬಡವರು ಬದುಕುವುದು ಕಷ್ಟವಾಗ್ಬಿಟ್ಟಿದೆ ಅಣ್ಣ ಈ ಕಲಿಯುಗದಲ್ಲಿ.
ಅದಕ್ಕೆ ಕಾರಣ ಈ ಕಡು ಬಡತನವೆಂಬ ಭಯ ತಂಗಿ. ಅದೇ ದುಡ್ಡು ನಮ್ಮ ಹತ್ತಿರ ಇದ್ದಿದ್ದರೆ ದೂರ ಸರಿದು ನಿಲ್ಲುತ್ತಿತ್ತಮ್ಮ ಈ ಹುಚ್ಚು ಸಮಾಜದ ಜನ. ತಂಗಿ, ನಾವು ಇದೇ ರೀತಿ ಹೆದರುತ್ತಾ ನಡೆದರೆ ಎದೆಗೆ ಆಯ್ದು ಹೋಗುವರಮ್ಮ. ಅದಕ್ಕಾಗಿ ಸಿಡಿದೇಳಬೇಕು ಈ ಬಡವರು, ಸಿಡಿದೆದ್ದು ಕಿಡಿಕಾರಬೇಕು ಈ ಬಡವರು. ಅಂದಾಗ ಅಂದಾಗಲೇ ಈ ಬಡವರು ನಿರ್ಭಯವಾಗಿ ಬದುಕಲು ಸಾಧ್ಯ. ತಂಗಿ, ಇಂದು ನೀನು ತಡೆಯದೆ ಹೋಗಿದ್ದರೆ ಆ ಶಿವಕಾಂತ್ ಗೌಡನ ಶಿರಚ್ಛೇದನ ಮಾಡಿ ಬುದ್ಧಿ ಕಲಿಸಿ ಬಿಡುತ್ತಿದ್ದೇನಮ್ಮ ಆ ಸೊಕ್ಕಿನ ಶ್ರೀಮಂತನಿಗೆ.
ಇದೇನೋ ಶಶಾಂಕ್, ಇಂದು ನಿನ್ನ ಮುಖದಲ್ಲಿ ರೋಷದ ವೇಷ ತೋರುತ್ತಿದೆಯಲ್ಲ?
ತೋರಬೇಕು ರಣಜಿ. ಈ ಬಡವರು ರೊಚ್ಚಿ ಗೆದ್ದು ದುಷ್ಟರ ದೌರ್ಜನ್ಯ ಧ್ವಂಸಗೊಳಿಸಬೇಕು. ಅಂದಾಗಲೇ ಸರ್ವನಾಶವಾಗುವುದು ಈ ಕಾಮುಕರ ಕಾಡು.
ಯಾಕೆ ಶಶಾಂಕ್, ಎಂದು ಇಲ್ಲದ ಸಿಟ್ಟು ಇಂದು ನಿನ್ನಲ್ಲಿ ಪುಟ್ಟು ಪುಟ್ಟಿದು ಬರ್ತಾ ಇದೆಯಲ್ಲ, ಯಾಕೆ?
ಕಾರಣ ಮತ್ಯಾರು ರಣಜಿತ್, ರೈತರ ಹಣವನ್ನು ನುಂಗಿ ಬಡವರ ಮೇಲೆ ಅತಿಯಾದ ಅತ್ಯಾಚಾರ ತೋರಿ ನ್ಯಾಯವನ್ನು ತುಳಿದು ಅನ್ಯಾಯದ ಅಟ್ಟದ ಮೇಲೆ ಕುಳಿತು ನಾನೇ ಕುಬೇರ ಎಂದು ಪಟ್ಟ ಕಟ್ಟಿಕೊಂಡು ಮೆರೆಯುತ್ತಿರುವನಲ್ಲ ಆ ಶಿವಕಾಂತಗೌಡ.
ಆ ಗೌಡ ಮತ್ತೆ ಇಲ್ಲಿಗೆ ಬಂದನೆ?
ಅವನು.